ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, Sadhana Academy ಶಿಕಾರಿಪುರದಿಂದ. ಸ್ನೇಹಿತರೆ, ಇವತ್ತು ಸ್ಪರ್ಧಾ ಲೋಕದ ಒಬ್ಬ ಗುರು, ಅಂದರೆ ಸ್ಪರ್ಧಾತ್ಮಕ ಜಗತ್ತಿನ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಾ ತಾನೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಕಂಡು ಇವತ್ತು ಸರ್ಕಾರದ ಒಳ್ಳೆಯ ಹುದ್ದೆಯಲ್ಲಿರುವಂಥ ಮತ್ತು ಸ್ಪರ್ಧಾರ್ಥಿಗಳಿಗೋಸ್ಕರ ನಾಡಿನಾದ್ಯಂತ ಎಲ್ಲ ಹುಡುಗರನ್ನು ರೀಚ್ ಆಗೋಕ್ಕಾಗಲ್ಲ, ಅದಕ್ಕೋಸ್ಕರ ಹಲವಾರು ಪುಸ್ತಕಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರೆದಂಥ ಒಬ್ಬ ವ್ಯಕ್ತಿ, ಒಬ್ಬ ಶಕ್ತಿ ನಿಮ್ಮ ಮುಂದೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಶ್ರೀ HD Vishwanath sir ಅವರು. ಅವರಿಗೆ ನಮ್ಮ ಸ್ಟುಡಿಯೋಗೆ ತುಂಬ ಹೃದಯದ ಸ್ವಾಗತ ಸರ್. Welcome sir.
ನಮಸ್ಕಾರ.
ವಿಶ್ವನಾಥ್ ಸರ್, ತುಂಬ ದಿನದಿಂದ ಕೇಳ್ತಾ ಇದ್ದೆ ನಾನು, ಬಟ್ ಈ ಬಾರಿ UPSC ಪರೀಕ್ಷೆ ನಡೆದಾಗ ಮತ್ತು KPSC ಪರೀಕ್ಷೆ ನಡೆದಾಗ ಅಷ್ಟೆಲ್ಲ ಅಧ್ವಾನದ ಪ್ರಶ್ನೆಗಳು ಭಾಷಾಂತರದಲ್ಲಿ ಆಗಿದ್ದರೂ ಕೂಡ, UPSCನಲ್ಲಿ ಒಳ್ಳೆ ಪ್ರಶ್ನೆಗಳು ಬಂದಿದ್ದರೂ ಕೂಡ, ಆ ಪ್ರಶ್ನೆಗಳು ಎಲ್ಲವನ್ನೂ ತಮ್ಮ ಒಂದು ಭಾರತ ಸಂವಿಧಾನ ಮತ್ತು ಸರ್ಕಾರ ಪುಸ್ತಕದಲ್ಲಿ ಕವರ್ ಮಾಡಿದ್ದರ ಮೂಲಕ ನನಗೆ ಗಮನ ಸೆಳೆದಂಥದ್ದು. ಹಾಗೆ ಆಧುನಿಕ ಭಾರತ ಇತಿಹಾಸ ಅನ್ನೋ ಪುಸ್ತಕವನ್ನು ಬರೆದಿದ್ದಾರೆ, ಮತ್ತು ಭಾರತ ಸಂವಿಧಾನ ಪ್ರಶ್ನೋತ್ತರಗಳನ್ನು ಕೂಡ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಅವರನ್ನು ಇವತ್ತು ಪರಿಚಯ ಮಾಡೋ ಮೂಲಕ ನಮ್ಮ ವಿದ್ಯಾರ್ಥಿಗಳು ಹೆಚ್ಚೆಚ್ಚು ಉಪಯೋಗ ಪಡ್ಕೊಳ್ಳಿ ಅಂತ. ಯಾಕಂದರೆ ಕೆಲವೊಂದು ಬ್ರ್ಯಾಂಡೆಡ್ ಪುಸ್ತಕಗಳನ್ನು ಮಾತ್ರ ನಾವು ಇದೇ ಪ್ರಮುಖ ಅನ್ಕೋತಾ ಇರ್ತೀವಿ, ಅದು ಪ್ರಮುಖ ಇರ್ಬೋದು, ಆದರೆ ಈ ಥರ ತೆರೆಮರೆಯಲ್ಲಿರುವಂಥ ಒಂದು ಪುಸ್ತಕ ಕೂಡ ಇಷ್ಟೊಂದು ವ್ಯಾಪ್ತಿಯಿಂದ ಸ್ಕೋಪಲ್ಲಿ ಕವರ್ ಆಗಿದೆ ಅನ್ನೋದು ನಾವು ಖುಷಿ ಪಡಬೇಕಾಗತ್ತೆ. ಈಗ ನಾನು ಹೆಚ್ಚು ಮಾತಾಡಲ್ಲ, ವಿಶ್ವನಾಥ್ ಸರ್ಗೆ ಮಾತಾಡೋಕ್ಕೆ ಬಿಡ್ತಾ ಇದ್ದೀನಿ. ಸರ್, ಏನಿದು ಭಾರತ ಸಂವಿಧಾನ ಮತ್ತು ಸರ್ಕಾರ 10ನೇ ಪರಿಷ್ಕೃತ ಕಂಡ್ರು ವೈಡಾಗಿ ರೀಚ್ ಆಗಿಲ್ಲ. ನಾನು ಅಂದರೆ ನಾವೆಲ್ಲ ನಾರ್ತೆಲ್ಲ ಅಬ್ಸರ್ವ್ ಮಾಡ್ತೀವಲ್ಲ, ಅಲ್ಲೆಲ್ಲ ರೀಚ್ ಆಗಿಲ್ಲ. ಯಾಕೆ ಇಷ್ಟು ಒಳ್ಳೆ ಪುಸ್ತಕ ಇಷ್ಟು ಸ್ಲೋ ಆಯಿತು ಅಂತ ಕೇಳ್ತಾ ಇದ್ದೀನಿ ನಿಮಗೆ.
ನಾನು ಬೇಸಿಕಲಿ ಫಸ್ಟ್ ನಾನು ಬುಕ್ಕನ್ನು ಬರೆದಿದ್ದು 2017ರಲ್ಲಿ ಸರ್.
Okay okay.
2017ರಲ್ಲಿ KAS ಪೂರ್ವಭಾವಿ ಪರೀಕ್ಷೆಗೆ ಅಂತೇಳಿ ಓನ್ಲಿ ಪೂರ್ವಭಾವಿ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು 398 ಪುಟಗಳ ಒಂದು ಪುಸ್ತಕವನ್ನು ಫಸ್ಟ್ ಬಿಟ್ಟೆ ನಾನು 2017ರಲ್ಲಿ.
ಹ್ಞೂ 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 ಎಸ್ ಸರ್. ಹ್ಞೂ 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 ಹ್ಞೂ
ಆ ಬುಕ್ಕು ತುಂಬ ಪಾಪ್ಯುಲಾರಿಟಿ ಪಡ್ಕೊಳ್ತು. ಬಟ್ 2017ರ KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಕೂಡ ಮೆಜಾರಿಟಿ ನಂಬರ್ ಆಫ್ ಕ್ವಶನ್ಸ್ಗೆ ಅದು ಆನ್ಸರ್ ಕೂಡ ಇತ್ತು.
ಹ್ಞೂ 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 ಹ್ಞೂ
ಅದರಿಂದಾಗಿ ನೆಕ್ಸ್ಟ್ ಎರಡನೇ ಎಡಿಷನ್ 420 ಪೇಜು ಮತ್ತೆ ಇನ್ನು ಸ್ವಲ್ಪ ಮಾಹಿತಿನ ಆ್ಯಡ್ ಮಾಡಿ ಬಿಟ್ಟೆ.
ಹ್ಞೂ ಹ್ಞೂ
ಆನಂತರ ಸ್ಟೂಡೆಂಟ್ಸ್ಗಳ ಒಪಿನಿಯನ್ ಏನಾದ್ರು ಬಂತು ಅಂದರೆ, ನೀವು ಡಿಸ್ಟ್ರಿಬ್ಯೂಟ್ ಟೈಪಲ್ಲಿ ಬರೀರಿ, ಇನ್ನೂ ಡೀಟೇಲ್ ಆಗಿ ಮೈನ್ಸು ಕೂಡ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಎಲ್ಲ ವಿದ್ಯಾರ್ಥಿ ವೃಂದ ನನಗೆ ಸಜೆಷನ್ ಕೊಟ್ಟಿದ್ದರಿಂದಾಗಿ ನಾನು ಮೂರನೇ ಎಡಿಷನನ್ನು ಡಿಸ್ಟ್ರಿಬ್ಯೂಟ್ ಟೈಪಲ್ಲಿ ಬರೆದೆ.
ಹ್ಞೂ ಹ್ಞೂ ಇನ್ನೂ ಡೀಟೇಲ್. ಹಾಂ ಹಾಂ ಹ್ಞೂ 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 ಹ್ಞೂ
ಅದು 700 ಪೇಜಲ್ಲಿ ಬರೆದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆನಂತರ ಎಡಿಷನ್ ಟು ಎಡಿಷನ್ನು ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಈಗ ಪ್ರೆಸೆಂಟ್ ಈಗ 2024 ಮಾರ್ಚ್ನಲ್ಲಿ 10ನೇ ಪರಿಷ್ಕೃತ ಆವೃತ್ತಿಯನ್ನು ನಾನು ಬಿಟ್ಟಿದ್ದೇನೆ.
ಹ್ಞೂ ಇದು ಪುಟ ಸರ್, 800 ಪುಟಗಳಲ್ಲಿದೆ.
ಇದು 800 ಪುಟ, 800 ಪುಟ ಇದೆ. ಅಂದರೆ
ನೇರವಾಗಿ ಪ್ರಶ್ನೆ ಸರ್, ಈ ಸರಿ UPSCನಲ್ಲಿ ಎಷ್ಟು ಪ್ರಶ್ನೆಗಳು ಪೊಲಿಟಿಯಿಂದ ಬಂತು, ಇದರಲ್ಲಿ ಎಷ್ಟು ಪ್ರಶ್ನೆಗಳಿದ್ವು?
ಈ ಸಾರಿ UPSCನಲ್ಲಿ ಅತಿ ಹೆಚ್ಚು ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ 19 ಪ್ರಶ್ನೆ ಕೇಳಿದ್ದಾನೆ ಈ ಸಾರಿ.
ಹ್ಞೂ ಹ್ಞೂ ಹ್ಞೂ
19 ಪ್ರಶ್ನೆಯಲ್ಲಿ 17 ಪ್ರಶ್ನೆಗಳಿಗೆ ಉತ್ತರ ಇದೆ. ನಾನು ಯಾವುದೇ ಒಂದು ಪರೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಯಾವ ಪ್ರಶ್ನೆಗೆ ಯಾವ ಒಂದು ಟಾಪಿಕ್ನಲ್ಲಿ ಕೇಳಿದ್ದಾನೆ, ಟಾಪಿಕ್ ವೈಸ್ ಕೇಳಿದ್ದಾನೆ, ಆ ಪ್ರಶ್ನೆಗೆ ಯಾವ ಪುಟದಲ್ಲಿ ಉತ್ತರ ಇದೆ ಅನ್ನೋದನ್ನು ಪ್ರಶ್ನೆಯ ಸಂಖ್ಯೆ, ಪ್ರಶ್ನೆ ಪತ್ರಿಕೆಯ ಒಂದು ಶ್ರೇಣಿ ಮತ್ತು ಉತ್ತರ ಇರ್ತಕ್ಕಂಥ ಒಂದು ಪುಟದ ಸಂಖ್ಯೆ, ಇದನ್ನು ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ಎಕ್ಸಾಮ್ ನಡೆದಾಗಲೂ ಕೂಡ ನಾನು ಹಾಕ್ತಾ ಬರ್ತಾ ಇದ್ದೀನಿ.
ಓಕೆ ಓಕೆ ಹ್ಞೂ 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 ಹ್ಞೂ
ಈ ವರ್ಷ 19 ಪ್ರಶ್ನೆಗೆ 17 ಪ್ರಶ್ನೆ ಬಂದಿರೋದು ಭಾಳ ಸಂತೋಷದ ವಿಷಯ ಅಂತೇಳಿ ನಾನು ಭಾವಿಸ್ತೀನಿ.
UPSC ಮೊನ್ನೆ KPSC ಇದು ಸರ್.
KPSCನಲ್ಲೂ ಕೂಡ 11 ಕ್ವಶನ್ಸ್ಗೆ ಬಂದಿದೆ.
ಹ್ಞೂ ಹ್ಞೂ
ಯಾಕೆಂದರೆ ಈ ಸರಿ ಕ್ವಶನ್ ಪೇಪರ್ನಲ್ಲಿ ಟ್ರಾನ್ಸ್ಲೇಷನ್ ಕೂಡ ಭಾಳ ತಪ್ಪಿದೆ.
ಹ್ಞೂ ಹ್ಞೂ
ಟ್ರಾನ್ಸ್ಲೇಷನಿಂದಾಗಿ ಸ್ಟೂಡೆಂಟ್ಸ್ಗಳು ಕೂಡ ಮಾಹಿತಿ ಸ್ವಲ್ಪ ಕೊರತೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಂಥದ್ರಲ್ಲೂ ಕೂಡ ನಮ್ಮ ಒಂದು ಇದರಲ್ಲಿ 17 ಕ್ವಶನ್ಸ್ ಬಂದಿತ್ತು.
ಹ್ಞೂ
17ರಲ್ಲಿ 11 ಪ್ರಶ್ನೆಗಳಿಗೆ ಉತ್ತರ ಇರೋದನ್ನು ನಾನು ಕೂಡ ಈಗಾಗಲೇ ಐಡೆಂಟಿಫೈ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ.
ಉತ್ತರ ಇದರಲ್ಲೇ ಕವರ್ ಆಗಿದೆ. ಹ್ಞೂ ಹ್ಞೂ Yes sir, yes sir. ಇದ್ರ ಜೊತೆಗೆ ಭಾರತದ ಇತಿಹಾಸ, ಆಧುನಿಕ ಭಾರತ ಇತಿಹಾಸ, ಇದು ಯಾವಾಗ ರಚನೆ ಆಯ್ತು ಸರ್? ಇದು ಆಗಲೇ ಮೂರನೇ ಪರಿಷ್ಕೃತ ಆವೃತ್ತಿ ಕಂಡಿದೆ.
ಹೌದು, ಇದು ಮೂರನೇ ಆವೃತ್ತಿ ಬಂದಿದೆ. ಇದಾಗಲೇ 2021ರಲ್ಲಿ ನಾನು ಇದನ್ನು ಫಸ್ಟ್ ಎಡಿಷನ್ನ ಬಿಟ್ಟಿದ್ದು.
Yes sir, yes sir, yes sir.
ಇದು ಕೂಡ ಓನ್ಲಿ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿ.
ಹ್ಞೂ ಹ್ಞೂ
ಯಾಕೆ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ ಭಾಳ ವೈಡ್ ಸಬ್ಜೆಕ್ಟ್ ಅದು.
ಹ್ಞೂ ಹ್ಞೂ ಹ್ಞೂ
ಅತಿ ಹೆಚ್ಚು ಪ್ರಶ್ನೆಗಳನ್ನು ಪ್ರತಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳೋದು ಇಷ್ಟರಲ್ಲಿ ಆಧುನಿಕ ಭಾರತ ಇತಿಹಾಸ ಸಂಬಂಧಪಟ್ಟ ಹಾಗೆ.
ಹ್ಞೂ ಹ್ಞೂ
ಅದರಿಂದಾಗಿ ಆಧುನಿಕ ಭಾರತ ಇತಿಹಾಸವನ್ನೇ ಗುರಿಯಾಗಿ ಇಟ್ಕೊಂಡು ನಾನು ಪ್ರಿಲಿಮಿನರಿ ಮತ್ತು ಮೇನ್ಸನ್ನು ಉದ್ದೇಶವಾಗಿ ಇಟ್ಕೊಂಡು ಬುಕ್ಕನ್ನು ರಚನೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಕಳೆದ ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ನಲ್ಲಿ ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ 23 ಪ್ರಶ್ನೆ ಬಂದಿತ್ತು.
ಓಕೆ.
23ರಲ್ಲಿ 21 ಪ್ರಶ್ನೆಗಳಿಗೆ ಉತ್ತರ ಈ ಬುಕ್ಕಲ್ಲಿದೆ ಸರ್, ಆಧುನಿಕ ಭಾರತ ಇತಿಹಾಸ ಸಂಬಂಧಪಟ್ಟ ಹಾಗೆ.
ಹ್ಞೂ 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 ಹ್ಞೂ
Then last police
degree college lecture ಅಂದರೆ ಒಂದು ಡೆಪ್ತ್ ಆಗಿರುತ್ತೆ ನಮ್ಮದು. ಡೆಪ್ತಲ್ಲಿ ಇರೋದ್ರಲ್ಲೇ ನೀವು ಇಷ್ಟು ಕವರ್ ಆಗಿತ್ತು.
ಡೆಪ್ತ್ ಆಗಿರುತ್ತೆ. ಹೌದು.
Okay okay.
Then KSET ಬರೀತಕ್ಕಂಥವ್ರಿಗೆ ಅನುಕೂಲ ಆಗುತ್ತೆ.
ಹಾಂ
ಹಾಗೆ ಪೊಲೀಸ್ PC ಎಕ್ಸಾಮಲ್ಲಿ ಕೂಡ 11 ಕ್ವಶನ್ಸ್ಗೆ 9 ಕ್ವಶನ್ಸ್ಗೆ ಆನ್ಸರ್ ಬಂದಿದೆ.
ಹಾಂ ಓಕೆ ಓಕೆ.
ಹಾಗಾಗಿ ಮಾಡರ್ನ್ ಇಂಡಿಯಾದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಕೂಡ ಇದರಲ್ಲಿ ಉತ್ತರ ಇದೆ.
ಹ್ಞೂ ಹ್ಞೂ
ಎಂಡ್ ಆಫ್ the ಚಾಪ್ಟರ್ನಲ್ಲಿ ನಾನು ಹಿಂದೆ IASನಲ್ಲಿ ಕೇಳಿರ್ತಕ್ಕಂಥದ್ದು, KASಲ್ಲಿ ಕೇಳಿರುವಂಥದ್ದು, KSET ಎಕ್ಸಾಮಲ್ಲಿ ಕೇಳಿರುವಂಥದ್ದು, ಗ್ರೂಪ್ ಸಿ ಎಕ್ಸಾಮಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ಕೂಡ ಎಂಡ್ ಆಫ್ the chapter ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಆ ಕೊಟ್ಟಿರೋದ್ರಿಂದ ಸ್ಟೂಡೆಂಟ್ಸ್ಗಳಿಗೆ ಕಂಟೆಂಟ್ ಓದೋದ್ರ ಜೊತೆಗೆ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅನ್ನೋದು ಒಂದು ಅವೇರ್ನೆಸ್ ಕೂಡ ಅವ್ರಿಗೆ ಸಿಗುತ್ತೆ.
ಹ್ಞೂ ಹ್ಞೂ
ಜೊತೆ ಮೇನ್ಸಲ್ಲೂ ಕೂಡ ಪ್ರಶ್ನೆಗಳನ್ನ ಯಾವ ರೀತಿ ಕೇಳಿದೆ ಅನ್ನೋದನ್ನು ನಾನು ಮೇನ್ಸ್ ಕ್ವಶನ್ಸ್ಗಳನ್ನು ಕೂಡ ನಾನು ಎಂಡ್ ಆಫ್ the ಚಾಪ್ಟ್ರಲ್ಲಿ ಕೊಟ್ಟಿದ್ದೀನಿ ಸರ್. ನಾನು
ಕೊಟ್ಟಿದ್ದೀರಿ. ಓಕೆ, ಇವೆರಡರ ಜೊತೆಗೆ ಒಂದು ಚಿಕ್ಕದಾದ ಪುಸ್ತಕ ಕಾಣ್ತಾ ಇದೆ ನಿಮಗೆ, ಭಾರತದ ಸಂವಿಧಾನ ಪ್ರಶ್ನೋತ್ತರ ಕಣಜ. ಇದರ ಅಗತ್ಯ ಏನಿತ್ತು ಸರ್? ಏನು ಇದರಲ್ಲಿ ಕವರ್ ಮಾಡಿ ಏನು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಬೇಕು ಅಂತ ನೀವು ರೂಪಿಸಿದ್ರಿ?
ಅಂದರೆ ಇದು ಇವತ್ತೆಲ್ಲ UPSC English ಮತ್ತು ಹಿಂದಿ ಭಾಷೆನಲ್ಲಿರುತ್ತೆ ಪ್ರಿಲಿಮಿನರಿ ಕ್ವಶನ್ ಪೇಪರು.
ಹ್ಞೂ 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 ಹ್ಞೂ
ಬಟ್ ಅದು ನಮ್ಮ ಕನ್ನಡಿಗ ವಿದ್ಯಾರ್ಥಿಗಳಿಗೆ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಜೊತೆಗೆ ಓದುವಂಥ ಆಸಕ್ತಿ ಇದ್ದರೂ ಕೂಡ ಭಾಳ ಹಿಂದೇಟಾಗ್ತಾರೆ ಭಾಷಾ ಮಾಧ್ಯಮದ ಭಯದಿಂದಾಗಿ.
ಹ್ಞೂ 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 ಹ್ಞೂ
ಆ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಹೋಗಬೇಕು. ಜೊತೆ UPSCನಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನೇ ನಮ್ಮ KPSCನಲ್ಲೂ ಕೂಡ ಕೆಲವೊಂದು ಕಾಪಿ ಮಾಡ್ತಾನೆ.
ಹ್ಞೂ ಹ್ಞೂ
ಅದರಿಂದಾಗಿ UPSC ಹಂತದ ಪರೀಕ್ಷೆಗಳಿಗೆ ನಾವು ರೆಡಿ ಆದರೆ ಯಾವುದೇ ಒಂದು KPSC ಪರೀಕ್ಷೆಗಳನ್ನು ಈಸಿಯಾಗಿ ಪಾಸ್ ಮಾಡ್ಬೋದು ಅಂತೇಳಿ 45 ವರ್ಷ 1979ರಲ್ಲಿ UPSCನಲ್ಲಿ MCQ question ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದು.
ಹ್ಞೂ
ಅಂದಿನಿಂದ 2023ರವರೆಗೆ 45 ವರ್ಷ ಆಯ್ತು ಅಲ್ಲಿಗೆ. ಆ 45 ವರ್ಷದಲ್ಲಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಜನರಲ್ ಸ್ಟಡೀಸ್ ಪೇಪರ್ನಲ್ಲಿ ಏನು ಕೇಳಿದ್ದಾನೆ IC ಕ್ವಶನ್ಸ್ನ ನಾನು ಸಪ್ರೇಟು ಅದನ್ನು ಬೈಫರ್ಕೇಟ್ ಮಾಡಿ ಮತ್ತು ವಿವರಣಾತ್ಮಕ ರೂಪದಲ್ಲಿ ಉತ್ತರವನ್ನು ಬರೆದಿದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ
ಇದು ವಿವರಣಾತ್ಮಕ ರೂಪದಲ್ಲಿ ಯಾರು ಕೂಡ ಇದುವರೆಗೆ ಬರೆದಿಲ್ಲ.
UPSCನಲ್ಲಿ 79, 1979 2023 ಪ್ರಿಲಿಮ್ಸಲ್ಲಿ ಜನರಲ್ ಸ್ಟಡೀಸಲ್ಲಿ ಬಂದಂಥ ಎಲ್ಲ polity ಪ್ರಶ್ನೆಗಳನ್ನ ಕವರ್ ಮಾಡಿದ್ದೀರಾ.
45 ವರ್ಷ. IC ಕ್ವಶನ್ಸ್ಗಳಿಗೆ ಡಿಸ್ಟ್ರಿಬ್ಯೂಟ್ ಟೈಪಲ್ಲಿ ಉತ್ತರವನ್ನು ಬರೆದಿದ್ದೀನಿ.
ಓಕೆ.
ಯಾಕೆಂದರೆ ಇದು ನೋಡಿದಾಗ ಎಕ್ಸಾಮ್ ಸಂದರ್ಭದಲ್ಲಿ ಈ ಕ್ವಶನ್ಸ್ನ ಮೋರ್ ದೆನ್ 500 ಕ್ವಶನ್ಸ್ ಇದೆ.
ಹಾಂ ಸರ್. ಹ್ಞೂ ಹ್ಞೂ
ಇದನ್ನು ಓದಿದ್ರೆ ಅವ್ರು ರಿವ್ಯೂ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಕೆಲವೊಮ್ಮೆ ಅದೇ ಕ್ವಶನ್ ರಿಪೀಟ್ ಆಗ್ಬೋದು, ಸ್ವಲ್ಪ ಆಪ್ಷನ್ಸ್ ಚೇಂಜಸ್ ಮಾಡಿ ಕೂಡ ಕೊಡ್ಬೋದು.
ಹ್ಞೂ ಹ್ಞೂ
ಅರ್ಧಾಗಿ ಎಕ್ಸಾಮ್ ಟೈಮಲ್ಲಿ ರಿವ್ಯೂ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ ಈ ಒಂದು ಕ್ವಶನ್ ಬ್ಯಾಂಕ್ನ ಬಿಟ್ಟಿದ್ದು ಸರ್.
ಓಕೆ ಸರ್, ಇಷ್ಟೆಲ್ಲ ಹೇಳ್ತಾ ಇದ್ದಾಗೆ ಪುಸ್ತಕ ಬರೆದಿದ್ದೀರಿ ಸರಿ, what is your experience ಅಂತ ಹುಡುಗರು ಕೇಳ್ಬೋದು. ನಾವು ಅವ್ರ ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾ ಇರ್ತೀವಿ, ಏನು ಎಕ್ಸ್ಪೀರಿಯನ್ಸ್ ಬೇಸಲ್ಲಿ ನೀವು ಪುಸ್ತಕ ಬರೆದಿದ್ದೀರಿ ಅಂತ?
ನನಗೆ ಟೀಚಿಂಗ್ ಫೀಲ್ಡ್ನಲ್ಲೇ 17 ಇಯರ್ಸ್ ಎಕ್ಸ್ಪೀರಿಯನ್ಸ್ ಸರ್, 17 ವರ್ಷ.
ಹಾಂ ಸರ್, 17 ವರ್ಷ. ಹಾಂ ಹಾಂ ಸರ್.
2007ರಲ್ಲಿ ನಾನು B.Ed ಮಾಡ್ತಾಯಿದ್ದೆ ಮಂಡ್ಯದಲ್ಲಿ.
ಹ್ಞೂ ಹ್ಞೂ
ಮಂಡ್ಯದಲ್ಲಿ B.Ed ಮಾಡುವಂಥ ಸಂದರ್ಭದಲ್ಲಿ ಮಂಡ್ಯದಲ್ಲೇ ಮಂಡ್ಯ ಕೃಷಿ ಸರ್ವೋದಯ ಟ್ರಸ್ಟ್ ಅಂತೇಳಿ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡೋದು.
ಹ್ಞೂ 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 ಹ್ಞೂ
ಅಲ್ಲಿ ನನಗೆ ಮೊದಲಿಗೆ ಒಂದು ಅವಕಾಶ ಕೊಟ್ಟರು. ಪ್ರೈಮರಿ ಸ್ಕೂಲ್ ಟೀಚರ್ ಟ್ರೈನಿಂಗಲ್ಲಿ ಕ್ಲಾಸ್ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಕ್ಲಾಸ್ ಮಾಡಲಿಕ್ಕೆ ಸಿಕ್ಕಿಲ್ಲ, ಹಿಸ್ಟ್ರಿ ಅವರು ಮಿಸ್ ಆದರು.
ಹ್ಞೂ ಹ್ಞೂ ಹ್ಞೂ
ನನಗೆ ಒಂದು ಆಪರ್ಚುನಿಟಿ ಕೊಟ್ಟರು. ಆ ಒಂದು ಜರ್ನಿ 2007 ಡಿಸೆಂಬರ್ನಲ್ಲಿ ಪ್ರಾರಂಭ ಆಗಿದ್ದು ಇವತ್ತಿನವರೆಗೂ ಕೂಡ ನಾನು ಮುಂದುವರ್ಕೊಂಡು ಬರ್ತಾ ಇದ್ದೀನಿ.
ಹ್ಞೂ ಮುಂದುವರ್ಕೊಂಡು ಬಂದಿದ್ದು.
ಅದೇ ಮಂಡ್ಯ ಕೃಷಿ ಸರ್ವೋದಯ ಟ್ರಸ್ಟ್ನಲ್ಲಿ ನಾನು ಅಕಾಡೆಮಿಕ್ ಕೋಆರ್ಡಿನೇಟರ್ ಕೂಡ ಕೆಲಸ ಮಾಡ್ತಾ ಇದ್ದೀನಿ.
17 ವರ್ಷದಿಂದ ಟೀಚಿಂಗ್ ಫೀಲ್ಡಲ್ಲಿ ಇದ್ದೀರಾ.
ಹೌದು.
ಎಷ್ಟು ವಿದ್ಯಾರ್ಥಿಗಳಿಗೆ ಅಪ್ರಾಕ್ಸಿಮೇಟ್ ಗೈಡ್ ಮಾಡಿರ್ಬೋದು? ಎಷ್ಟು ವಿದ್ಯಾರ್ಥಿಗಳು ನಿಮ್ಮಲ್ಲಿ ಏನೇನು ಹುದ್ದೆಗಳಿಗೆ ಹೋಗಿದ್ದಾರೆ ಸರ್ ನಿಮ್ಮ ಶಿಷ್ಯಂದರು?
ನಮ್ಮ ವಿದ್ಯಾರ್ಥಿಗಳು ಗ್ರೂಪ್ ಸಿಯಿಂದ ಹಿಡಿದು ಗ್ರೂಪ್ ಎ ಪೋಸ್ಟ್ವರೆಗೂ ಕೂಡ ಓದಿದ್ದಾರೆ.
ಓಕೆ.
KAS officers ಆಗಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ಸ್ ಆಗಿದ್ದಾರೆ, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿದ್ದಾರೆ, ತಹಶೀಲ್ದಾರ್ ಆಗಿದ್ದಾರೆ, ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ, PU college lecturers ಆಗಿದ್ದಾರೆ, PDO ಆಗಿದ್ದಾರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ
ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ಹುದ್ದೆಗಳು ಏನಿದ್ದಾವೆ ಎಲ್ಲ ಇಲಾಖೆಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಇವತ್ತಿಗೂ ನಾವು ಬೆಂಗಳೂರು ಬಂದಂಥ ಮೆಟ್ರೋ ಸ್ಟೇಷನಲ್ಲಿ ಪೊಲೀಸ್ ಸಿಬ್ಬಂದಿ ವರ್ಗದವ್ರು ಇವತ್ತು ಕೂಡ ನಮ್ಮನ್ನ ಮಾತಾಡಿಸ್ತಾರೆ. ಅಲ್ಲೆಲ್ಲವೂ ಕೂಡ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ, ಪೊಲೀಸ್ ಸಿಬ್ಬಂದಿಗಳು.
ಓಕೆ ಓಕೆ
ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆಗೆ ಹೋದಂಥ ಸಂದರ್ಭದಲ್ಲೂ ಕೂಡ ಮಾತಾಡಿಸ್ತಾರೆ ಸಿಕ್ಕಿ, ನಾವು ನಿಮ್ಮ ಸ್ಟೂಡೆಂಟ್ ಸರ್, ಬೆಂಗಳೂರಿನಲ್ಲಿ ನಾವು ಬಂದಿದ್ವಿ,
ಓಕೆ. ಶಿಕ್ಷಕರಿಗೆ ಅದೇ ಒಂದು ಪ್ರಮುಖವಾದ ಒಂದು ಕೊಡುಗೆ.
ನಿಮ್ಮನ್ನ ಪಾಠ ಕೇಳಿದ್ವಿ ಅಂತೇಳಿ.
Yes sir.
ಇದು ನಿರಂತರವಾಗಿ ನಾನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ. ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳಿಗೆ ಗೈಡ್ ಮಾಡ್ತಕ್ಕಂಥ ಒಂದು ಸೇವೆನ, ಅದರಲ್ಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇದರ ಮಹತ್ವವನ್ನು ತಿಳಿಸ್ಬೇಕು ಅಂತೇಳಿ ನಾನು ನನ್ನ ಬಿಡುವಿನ ವೇಳೆಯಲ್ಲಿ ಎಲ್ಲವೂ ಕೂಡ ಇದನ್ನು ಮಾಡ್ತಾಯಿದ್ದೀನಿ ಸರ್.
ಹಾಂ, ಗೈಡ್ ಮಾಡೋದು. ಓಕೆ. ಒಂದು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಬಂದು, ದಕ್ಷಿಣ ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಲವು ಕಡಿಮೆ, ಅದರಲ್ಲೂ ಮಂಡ್ಯ ಬೆಂಗಳೂರಿಗೆ ತುಂಬ ಹತ್ತಿರ, ಈಸಿಯಾಗಿ ಕೆಲಸ ಸಿಕ್ಬಿಡುತ್ತೆ ಹುಡುಗರಿಗೆ, ಬಂದ್ಬಿಡ್ತಾರೆ.
ಹೌದು.
ಅಂಥದ್ರಲ್ಲಿ ಮಂಡ್ಯ ಅನ್ನೋ ಊರಲ್ಲಿ ಕೋಚಿಂಗ್ ಸೆಂಟ್ರು ಹೇಗೆ ನಡೀತಾ ಇದೆ ಅನ್ನೋದು ನನಗೊಂದು ಕುತೂಹಲ ಅಷ್ಟೇ ಸರ್.
ಇಲ್ಲ ಸರ್, ಮಂಡ್ಯದಲ್ಲಿ ಅದು ಹಿಂದೆ ರವಿಕುಮಾರ್ ಅಂತೇಳಿ ಎಂಪ್ಲಾಯ್ಮೆಂಟ್ ಆಫೀಸರ್ ಆಗಿ ಬಂದರು ಮಂಡ್ಯಗೆ.
ಹ್ಞೂ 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 ಹ್ಞೂ
ಅವರು ಬಂದಂಥ ಸಂದರ್ಭದಲ್ಲಿ 1992 ಅನಿಸುತ್ತೆ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಎಂಪ್ಲಾಯ್ಮೆಂಟ್ ಆಫೀಸ್ ಅಂದರೆ ಏನೇನು ಇಲ್ಲ ಅನ್ನೋ ಥರ ಇತ್ತು. ಆಗ ಅವರು ಈ ಥರ ಆ್ಯಕ್ಟಿವಿಟೀಸನ್ನು ಶುರು ಮಾಡಿದ್ರು ಮೊದಲಿಗೆ.
ಹ್ಞೂ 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 ಹ್ಞೂ
ಆದರೆ ನಮ್ಮ ಮಂಡ್ಯದಲ್ಲಿ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ PS college ಅಂತೇಳಿ HD ಚೌಡಯ್ಯನವರು ಅದರ ಚೇರ್ಮನ್ನು, ಅವ್ರನ್ನ ಕನ್ವಿನ್ಸ್ ಮಾಡಿ, ಮತ್ತು ನಮ್ಮ ಮಂಡ್ಯ ಜಿಲ್ಲೆದವರೇ ಆದಂಥ IAS ಅಧಿಕಾರಿ T ತಿಮ್ಮೇಗೌಡರು ಅಂತೇಳಿ, ಅವರು ಕೋಲಾರ DC ಆಗಿದ್ದರು, ಚಿಕ್ಕಬಳ್ಳಾಪುರ ಚಿಕ್ಕಮಗಳೂರು DC ಆಗಿದ್ದರು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಕಮಿಷನ್ ಆಗಿದ್ದರು.
ಹ್ಞೂ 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 ಹ್ಞೂ
ನಮ್ಮ ಕಾವೇರಿ ನೀರಾವರಿ ನಿಗಮದ ಮೊದಲ MD ಕೂಡ ಅವರೇನೆ.
ಹ್ಞೂ ಹ್ಞೂ
ಅವರಿಬ್ಬರು ಕೂಡ ಆಸಕ್ತಿಯಿಂದ ಒಂದು ರೂಮ್ ತೆಗೆದುಕೊಂಡು ಶುರು ಮಾಡಿದ್ರು. PS ಕಾಲೇಜ್ನಲ್ಲಿ ಒಂದು ರೂಮನ್ನು ಕೊಟ್ಟರು ಚೌಡಯ್ಯನವರು.
ಹ್ಞೂ ಹ್ಞೂ
ಅವತ್ತು ಶುರು ಮಾಡಿದ್ದು ಇವತ್ತು ಓನ್ ಬಿಲ್ಡಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ಗಂಡು ಮಕ್ಕಳು ಮತ್ತು ಹೆಣ್ಮಕ್ಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ಇದೆ.
ಹ್ಞೂ ಹ್ಞೂ
24x7 library ಇದೆ, ಜನರಲ್ ಲೈಬ್ರರಿ ಇದೆ, ಹಾಗೆಯೇ ಕಂಪ್ಯೂಟರ್ ಲ್ಯಾಬ್ ಕೂಡ ಇದೆ.
ಓ ಹ್ಞೂ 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 ಹ್ಞೂ
ಈ ರೀತಿ ಸುಸಜ್ಜಿತವಾದಂಥ ಒಂದು ಕಟ್ಟಡ ಒಳಗೊಂಡು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸುಮಾರು 200ರಿಂದ 300 ಜನ ಸ್ಪರ್ಧಾರ್ಥಿಗಳು ನಮ್ಮಿಂದ ಸೆಲೆಕ್ಷನ್ ಆಗಿದ್ದಾರೆ.
ಓಕೆ ಓಕೆ
ಕಳೆದ 2 ಮಂತ್ಸ್ ಬ್ಯಾಕು ನಾವು ಅವರೆಲ್ಲರನ್ನೂ ಕೂಡ ಇನ್ವೈಟ್ ಮಾಡಿ ಒಂದು ಹಾನರ್ ಪ್ರೋಗ್ರಾಮ್ ಕೂಡ ಮಾಡಿದ್ವಿ ನಮ್ಮ ಸಂಸ್ಥೆಯಿಂದ ಆಯ್ಕೆಯಾಗಿರೋರಿಗೆ.
ಸರಿ, ಈಗ ಪ್ರಸ್ತುತ ಎಷ್ಟು ಹುಡುಗರು ಇರ್ತಾರೆ ಬ್ಯಾಚ್ಗಳಲ್ಲಿ?
ಅಲ್ಲಿ ಬ್ಯಾಚ್ಗಳಲ್ಲಿ 30, 40 ಆ ರೀತಿ ಇರ್ತಾರೆ ಸರ್. ಬಟ್ ನಮ್ಮದು ಸರ್ವಿಸ್ ಮೋಟೋ ಭಾಳಷ್ಟು ಕಡಿಮೆ ಫೀಸಲ್ಲಿ ನಾವು ಮಾಡ್ತೀವಿ.
ಹಾಂ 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 ಹ್ಞೂ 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 ಹ್ಞೂ
ಎಕ್ಸಾಂಪಲ್, ಈಗ ಲಾಸ್ಟ್ ನಾವು KS ಫಿಲ್ಮ್ಸ್ಗೆ 10,000 ರುಪೀಸ್ ಫೀಸ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
10,000 ರೂಪಾಯಿಗೆ 4 ತಿಂಗಳು ಗುಣಮಟ್ಟದ ತರಬೇತಿನ ರಾಜ್ಯದ ವಿವಿಧ ನನ್ನ ಕಾಂಟ್ಯಾಕ್ಟ್ನಲ್ಲಿರ್ತಕ್ಕಂಥ ನನ್ನ ಸ್ನೇಹಿತರನ್ನೇ ನಾನು ಇನ್ವೈಟ್ ಮಾಡಿ ಆ 4 ತಿಂಗಳವ್ರಿಗೆ ಪರಿಪೂರ್ಣವಾದಂಥ ಒಂದು ತರಬೇತಿಯನ್ನು 10,000 ರೂಪಾಯಿನಲ್ಲಿ ನಾವು ಕೊಟ್ವಿ ಸರ್.
ಹ್ಞೂ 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 ಓಕೆ ಓಕೆ
ಅದರಿಂದ ಒಳ್ಳೆ ಪಾಸಿಟಿವ್ ರಿಸಲ್ಟ್ ಕೂಡ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದಲ್ಲ ಒಂದು ಹುದ್ದೆಗಳಿಗೆ ಆಯ್ಕೆ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಂಸ್ಥೆ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್.
ಹ್ಞೂ ಹ್ಞೂ
ಜೊತೆ ನಾವು ಬರೀ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಅಂತ ಇಲ್ಲ, B.Ed ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ TET examination ಏನಿದೆ ಮತ್ತು ಅವ್ರಿಗೆ GPSTR exam ಏನಿದೆ ಅದ್ರ ಬಗ್ಗೆ ಒಂದು ವರ್ಕ್ಶಾಪ್ ಮಾಡ್ತೀವಿ ಪ್ರತಿ ವರ್ಷ ನಾವು B.Ed students invite ಮಾಡಿ.
ಹ್ಞೂ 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 ಹ್ಞೂ
ಹಾಗೆ ಮಂಡ್ಯದಲ್ಲಿರ್ತಕ್ಕಂಥ PG ಸೆಂಟರ್ಗಳ ಸ್ಟೂಡೆಂಟ್ಸನ್ನು ಇನ್ವೈಟ್ ಮಾಡಿ NET SLET exam ಬಗ್ಗೆಯೂ ಕೂಡ ಒಂದು ವರ್ಕ್ಶಾಪ್ ಮಾಡ್ತೀವಿ.
ಓಕೆ.
ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರಿಗೆ KAS ಮತ್ತು IAS exam ಬಗ್ಗೆ ಒಂದು ಫೌಂಡೇಶನ್ ಕೋರ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಈ ಥರ ಪ್ರತಿ ವರ್ಷ 3 ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಥೆ ವತಿಯಿಂದ ಮಾಡ್ತಾ ಇದ್ದೀವಿ. ಹಾಗೆಯೇ ಯಾವುದೇ ಒಂದು ನೋಟಿಫಿಕೇಷನ್ ಆದ ಸಂದರ್ಭದಲ್ಲಿ ಈ ಒಂದು ತರಬೇತಿನೂ ಕೂಡ ಮಾಡ್ತಾ ಇದ್ದೀವಿ. ಹಾಸ್ಟೆಲ್ ಕೂಡ ಭಾಳ ಲೋಯೆಸ್ಟ್ ಕಾಸ್ಟ್ನಲ್ಲಿ ನಾವು PG ಇವತ್ತೆಲ್ಲ 2,200 ರೂಪಾಯಿನಲ್ಲಿ ಅವರಿಗೆ ಲಂಚು ಮತ್ತು ಲಾಡ್ಜಿಂಗು ಎಲ್ಲ ಫೆಸಿಲಿಟೀಸ್ ಇದೆ ಸರ್.
ಹ್ಞೂ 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 ಓಕೆ, ಅಂದರೆ ಮಂಡ್ಯ ಸುತ್ತಮುತ್ತಲ ಯುವಕರು, ಮೈಸೂರು ಸುತ್ತಮುತ್ತದವರು ಬಂದು ನಿಮ್ಮಲ್ಲಿ ಫೆಸಿಲಿಟಿ ಪಡ್ಕೋಬೋದು.
ಹೌದು, ನಾರ್ತ್ ಕರ್ನಾಟಕದವರು ಬರ್ಬೋದು, ನಾರ್ತ್ ಕರ್ನಾಟಕದಿಂದಲೂ ಬಂದಿದ್ದಾರೆ
ಓಕೆ ಓಕೆ. ಕೆಪಾಸಿಟಿ ಎಷ್ಟಿದೆ ಸರ್ ಮ್ಯಾಕ್ಸಿಮಮ್?
ಸರ್. ನಮ್ಮಲ್ಲಿ ಒಂದು 300 ಜನ ಕೂರ್ಬೋದು, ದೊಡ್ಡ ಹಾಲ್ ಇದೆ.
300 ಜನ ಕೂರ್ಬೋದು.
ನೀವು ಬಿಲ್ಡಿಂಗ್ ನೋಡಿದ್ರೆ ಯೂನಿವರ್ಸಿಟಿ ಮಾಡ್ಬೋದು, ಆ ಥರ ಇದೆ.
ಹಾಸ್ಟೆಲ್ಲು? ಅಲ್ಲ, ಹಾಸ್ಟೆಲ್ಲು
ಹಾಸ್ಟೆಲ್ ಕೂಡ 30-30 ಮೆಂಬರ್ಸ್ ಇರ್ಬೋದು ಸರ್.
30 30 ಮತ್ತು ಗರ್ಲ್ಸ್ 30.
ಬಾಯ್ಸ್ 30 ಇರ್ಬೋದು, ಗರ್ಲ್ಸ್ 30 ಇರ್ಬೋದು.
ಓಕೆ, ಭಾಳ ಖುಷಿ ಆಯ್ತು ಸರ್.
ಒಳ್ಳೆ ಸುಸಜ್ಜಿತವಾದಂಥ ಕಟ್ಟಡ ಇದೆ.
ಮಂಡ್ಯ ಅನ್ನೋ ಭಾಗದಲ್ಲೂ ಕೂಡ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ನಡೀತಾ ಇದೆ, ಅದು ವ್ಯವಸ್ಥಿತವಾಗಿ ನಡೆದು ಒಳ್ಳೆ ರಿಸಲ್ಟ್ ಕೂಡ ಕೊಡ್ತಾ ಇದೆ, ಮತ್ತು ಕಮರ್ಷಿಯಲ್ ಮೋಟೋ ಇಲ್ಲ ಅನ್ನೋದು ನಮಗೂ ಕೂಡ ಖುಷಿಯಾಗೋಂಥ ವಿಷಯ. Sir, what's about your personal life? ಏನು, what is your achievement?
ಅಂದರೆ ನನಗೆ ಬೇಸಿಕಲಿ ಟೀಚಿಂಗ್ ಅನ್ನೋದು ಭಾಳ ಇಷ್ಟ.
ಹಾಂ ಹಾಂ
ಟೀಚಿಂಗು ಮತ್ತು ಅಡ್ಮಿನಿಸ್ಟ್ರೇಷನ್ ಎರಡೂ ಕೂಡ ನನ್ನ ಗೋಲಾಗಿತ್ತು.
ಹಾಂ ಹಾಂ
ಬಟ್ ಟೀಚಿಂಗು ಇವತ್ತು ಕೂಡ ನಾನು ಬಿಟ್ಟಿಲ್ಲ. ಎಲ್ಲೇ ಕೂಡ ಇನ್ವೈಟ್ ಮಾಡಿದ್ರು ಕೂಡ ರಾಜ್ಯದಾದ್ಯಂತ ನನ್ನ ಬಿಡುವಿನ ವೇಳೆಯಲ್ಲಿ ತೆರಳಿ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ನಾನು ತರಬೇತಿಯನ್ನು ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಲಾಸ್ಟ್ ಮೈಸೂರು ಯೂನಿವರ್ಸಿಟಿನಲ್ಲಿ ಕೂಡ ಇನ್ವೈಟ್ ಮಾಡಿದರು.
ಹ್ಞೂ ಹ್ಞೂ
ಹಾಗೆ ಲೈಬ್ರರಿ, ಮೈಸೂರು ಯೂನಿವರ್ಸಿಟಿ ಲೈಬ್ರರಿಲಿ ಕೂಡ ಇನ್ವೈಟ್ ಮಾಡಿ ಲಾಸ್ಟ್ ಮಂತು ಹೋಗಿದ್ದೆ.
ಹ್ಞೂ ಹ್ಞೂ
ನನ್ನ ಬಿಡುವಿನ ವೇಳೆನೆಲ್ಲ ಸಕ್ರಿಯವಾಗಿ ತೊಡಗಿಸ್ಕೊತಾ ಇದ್ದೀನಿ ಸರ್ ನಾನು.
ಓಕೆ ಓಕೆ ಓಕೆ, ತುಂಬ ಸಂತೋಷ ಸರ್.
ಏನಾದರೂ ಹೆಚ್ಚಿನ ಮಾಹಿತಿ ವಿದ್ಯಾರ್ಥಿಗಳಿಗೆ ಕೊಡೋದಿದ್ರೆ ನೀವು ಹಂಚ್ಕೋಬೋದು ಸರ್.
ಅಂದರೆ ವಿದ್ಯಾರ್ಥಿಗಳಿಗೆ ನಾನು ಒಂದೇ ಮನವಿ, ನಾನು ಯಾವುದೇ ಒಂದು ಇಂಥದ್ದೇ ಬುಕ್ಕು ಅಂತ ಹೇಳೋದಿಲ್ಲ. ಬಟ್ ಇವತ್ತಿನ ಪರೀಕ್ಷೆಗಳನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಒಂದು ಸಾಲಿನ ಉತ್ತರವನ್ನು ಹೇಳ್ತಕ್ಕಂಥ ಯಾವುದೇ ಪುಸ್ತಕಗಳಿಂದ ನಾವು ಗುರಿ ಸಾಧನೆ ಅಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರ ಗಮನಕ್ಕೂ ಬಂದಿರುತ್ತೆ ಅಂತ ಅನ್ಕೋತೀನಿ ಇತ್ತೀಚಿನ ಎಕ್ಸಾಮ್ನ ಕ್ವಶನ್ ಪೇಪರ್ನ ನೋಡಿದಾಗ.
ಹ್ಞೂ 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 ಹ್ಞೂ
ಅದರಿಂದಾಗಿ ನಾನು ಒಂದು ವಿನಂತಿ ಮಾಡ್ಕೋತೀನಿ, ಯಾವುದೇ ಒಂದು ಸಬ್ಜೆಕ್ಟನ್ನ ಓದೋದಕ್ಕಿಂತ ಮುಂಚೆ ಫಸ್ಟ್ ಸಿಲೆಬಸ್ಸನ್ನು ತಿಳ್ಕೊಳ್ಳಿ, ಏನು ಓದಬೇಕು ಏನು ಓದಬಾರ್ದು ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ.
ಹ್ಞೂ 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 ಹ್ಞೂ
ಆ ತಿಳ್ಕೊಂಡು ಆ ನಂತರದಲ್ಲಿ ಪ್ರಾಪರ್ ಗೈಡ್ಲೈನ್ಸ್ ಮುಖಾಂತರವಾಗಿ ನೀವು ಅಧ್ಯಯನ ಪ್ರಾರಂಭ ಮಾಡಿ. ಈಚ್ ಸಬ್ಜೆಕ್ಟ್ಗೆ ಒಂದು ಬುಕ್ಕನ್ನು ಚೂಸ್ ಮಾಡಿ, ಡಿಸ್ಟ್ರಿಬ್ಯೂಟ್ ಆಗಿರಬೇಕು, ಡೆಪ್ತ್ ಇರಬೇಕು.
ಡಿಸ್ಕ್ರಿಪ್ಟಿವ್ ಆಗಿರಬೇಕು. ಹ್ಞೂ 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 ಹ್ಞೂ
ಆ ಡೆಪ್ತ್ ಇರುವಂಥ ಬುಕ್ಕನ್ನು ಓದಾದ್ಲೇ ನಾವು ಇವತ್ತು ಬರ್ತಕ್ಕಂಥ MCQ ಕ್ವಶನ್ಗಳಿಗೆ ಆನ್ಸರ್ ಮಾಡಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಯಾಕೆಂದರೆ ಇವತ್ತು ಯಾವುದೇ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಕೂಡ ಈಸಿ ಇಲ್ಲ.
ಹ್ಞೂ ಹೌದು.
ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಲ್ಲಿ ಕೂಡ ಲಾಸ್ಟ್ 2021 ಕ್ವಶನ್ ಪೇಪರ್ನಲ್ಲಿ IASನಲ್ಲಿ ಕೇಳಿರುವಂಥ 3 ಪ್ರಶ್ನೆಗಳನ್ನ ಸೇಮ್ ಕಾಪಿ ಮಾಡಿದ್ದಾನೆ, ಬುಕ್ಕಲ್ಲಿ ಬುಕ್ಕಲ್ಲಿ ಅದು 3 ಕ್ವಶನ್ಸನ್ನು ಸೇಮ್ ಕಾಪಿ ಮಾಡಿದ್ದಾನೆ.
ಹ್ಞೂ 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 ಹ್ಞೂ
ಅದರಿಂದಾಗಿ ಇವತ್ತು ಯಾವುದೇ ಒಂದು ಲೆವೆಲ್ ಆಫ್ ಎಕ್ಸಾಮಿನೇಷನ್ ಅಂತೇಳಿ ನಾವು ಅದನ್ನು ಕೀಳಾಗಿ ನೋಡುವಂಥದ್ದು ಅಲ್ಲ, ನೆಗ್ಲೆಕ್ಟ್ ಮಾಡುವಂಥದ್ದು ಅಲ್ಲ. ಯಾವುದೇ ಪರೀಕ್ಷೆಯನ್ನು ಎದುರಿಸಬೇಕಾದಂಥ ವಿದ್ಯಾರ್ಥಿ ವಿವರಣಾತ್ಮಕ ಮಾಹಿತಿ ಉಳ್ಳಂತಹ ಒಂದು ಪಠ್ಯಪುಸ್ತಕವನ್ನು ಓದಿದಾಗ ಮಾತ್ರನೇ ಆ ಪ್ರಶ್ನೆಗಳಿಗೆ ಸೂಕ್ತವಾದಂಥ ಒಂದು ಉತ್ತರವನ್ನು ಹಾಕಲಿಕ್ಕೆ ಸಾಧ್ಯ, ತನ್ನ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ. ಅದರಿಂದಾಗಿ ಪ್ರತಿ ಸಬ್ಜೆಕ್ಟ್ಗಳಿಗೆ ಒಂದು ಈಚ್ ಸಬ್ಜೆಕ್ಟ್ ವೈಸ್ ಒಂದು ಬೆಸ್ಟ್ ಬುಕ್ಕನ್ನು ಸಿಲೆಬಸ್ ಇಟ್ಕೊಂಡು ಯಾವುದು 80 to 90%, 10% ಯಾರು ಇಮ್ಯಾಜಿನೇಷನ್ ಮಾಡೋಕ್ಕಾಗಲ್ಲ, ಎಲ್ಲವನ್ನೂ ಕವರ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
90% ಯಾವ ಒಂದು ಬುಕ್ನಲ್ಲಿ ಕವರ್ ಆಗಿರುತ್ತೆ ಸಿಲೆಬಸ್ಸು, ಆ ಬುಕ್ಕನ್ನು ಈಚ್ ಸಬ್ಜೆಕ್ಟ್ ಒಂದು ಬುಕ್ಕನ್ನು ಚೂಸ್ ಮಾಡಿ.
ಹ್ಞೂ ಹ್ಞೂ
ಯಾಕೆ ಒಂದೇ ಸಬ್ಜೆಕ್ಟ್ಗೆ 3-4 ಬುಕ್ ತೆಗೆದುಕೊಂಡ್ರೆ ಸೋರ್ಸಸ್ಸೇ ಕಲೆಕ್ಟ್ ಮಾಡೋದ್ರಲ್ಲಿ ಟೈಮ್ ಕಿಲ್ ಆಗುತ್ತೆ, ಸ್ಟ್ರೆಸ್ ಕೂಡ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಒಂದು ಸಬ್ಜೆಕ್ಟ್ಗೆ ಒಂದು ಬುಕ್ಕನ್ನು ಚೂಸ್ ಮಾಡೋದ್ರಿಂದಾಗಿ ನಾವು ಉತ್ತಮವಾಗಿ ನಾವು ಅದನ್ನು ಓದೋದ್ರ ಮುಖಾಂತರ ಕೀ ಪಾಯಿಂಟ್ ಮಾಡಿಕೊಂಡ್ರೆ ಅದನ್ನು ಎಕ್ಸಾಮ್ ಟೈಮಲ್ಲಿ ನಾವು ರಿವ್ಯೂ ಮಾಡ್ಕೋಬೋದು. ಜೊತೆ ಪ್ರೀವಿಯಸ್ ಕ್ವಶನ್ ಪೇಪರ್ಸನ್ನು ಆದಷ್ಟು ನೋಡಬೇಕು. ಯಾಕೆಂದರೆ ನಾನು ಎಕ್ಸಾಮ್ ಅಪಿಯರ್ ಆಗಿರಲಿ ಆಗದೇ ಇರಲಿ, ಅದು ಆ ಒಂದು ಎಕ್ಸಾಮ್ಗೆ ಪ್ರೀವಿಯಸ್ ಕ್ವಶನ್ ಪೇಪರ್ನ ನೋಡಿದಾಗ್ಲೇ ನನ್ನ ಒಂದು ಕೇಪಬಿಲಿಟಿಯನ್ನು ನಾನೇ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೋಬೋದು. ನಾನು ಎಷ್ಟು ಪ್ರಶ್ನೆಗಳಿಗೆ ಸರಿ ಉತ್ತರವನ್ನು ಹಾಕ್ಬಲ್ಲೆ, ಐದಾರು ಎಕನಾಮಿಕ್ಸ್ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ನನ್ನ ಒಂದು ಪ್ರೀವಿಯಸ್ ನಾಲೆಡ್ಜ್ ಏನಿದೆ, ಎಷ್ಟಕ್ಕೆ ನಾನು ಕೇಪಬಿಲಿಟಿ ಇದ್ದೀನಿ, ಇನ್ನು ಯಾವ ರೀತಿ ಓದಬೇಕಿತ್ತು, ಇನ್ನು ಎಷ್ಟು ಕ್ವಶನ್ಗೆ ನಾನು ಆನ್ಸರ್ ಮಾಡಲಿಕ್ಕೆ ನಾನು ಅಸಮರ್ಥನಾಗಿದ್ದೀನಿ, ಯಾಕಾಯಿತು ಅನ್ನೋದು ನಮ್ಮ ನಾವೇ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡಿಕೊಂಡ್ರೆ ಆಗ ನಮಗೆ ಯಾವ ರೀತಿ ಓದಬೇಕು ಅಂತಕ್ಕಂಥದ್ದು, ಯಾವ ಬುಕ್ಕನ್ನು ಚೂಸ್ ಮಾಡಬೇಕು ಅನ್ನೋದು ಅವೇರ್ನೆಸ್ ಮೂಡೇ ಮೂಡುತ್ತೆ. ಅದನ್ನಾಗಿ ಒಂದು ಸಾಲಿನ ಉತ್ತರದ ಪುಸ್ತಕಗಳಿಗೆ ನೀವು ಜೋತು ಬೀಳೋ ಬದಲು ವಿವರಣಾತ್ಮಕ ರೂಪದ ಪುಸ್ತಕ, ಮಾಹಿತಿ ಉಳ್ಳಂಥ ಪುಸ್ತಕವನ್ನು ಆದಷ್ಟು ನೀವು ಆದ್ಯತೆ ಕೊಟ್ಟಿದ್ದೇ ಆದಲ್ಲಿ ನಿಮ್ಮ ಒಂದು ಗುರಿಯನ್ನು ಸಾಧಿಸೋದಕ್ಕೆ ಭಾಳ ಸುಲಭ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸರ್.
ಎಸ್ ಸರ್, ಈಗ ನೀವು ಸುಮಾರು 17 ವರ್ಷದಿಂದ ಹಲವಾರು ವಿದ್ಯಾರ್ಥಿಗಳಿಗೆ ಗೈಡ್ ಮಾಡಿದ್ದೀರಾ. ಆ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳೋದಾದರೆ, ಸಕ್ಸಸ್ ಕಂಡೋರು ಯಾವ ಕಾರಣಕ್ಕೆ ಕಂಡರು, ಸೋತವ್ರು ನಿಮ್ಮ ವಿದ್ಯಾರ್ಥಿಗಳೇ ಒಂದೇ ಕ್ಲಾಸ್ ರೂಮಲ್ಲಿ ಪಾಠ ಮಾಡ್ತಾರೆ, ಸೋತ್ ಬಿಟ್ಟಿದ್ದಾರೆ ಅವರು, ಯಾಕೆ ಕಾರಣಕ್ಕೆ ಸೋತರು? ಒಂದು ಎರಡೆರಡು ಪಾಯಿಂಟ್ ಹೇಳ್ಬೋದಾ ಅಂತ.
ಅಂದರೆ ಅವರಲ್ಲಿ ಫಸ್ಟು ಕಾನ್ಫಿಡೆನ್ಸ್ ಅನ್ನೋದು ಬೇಕು.
ಆತ್ಮವಿಶ್ವಾಸ.
ಆತ್ಮವಿಶ್ವಾಸ ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ಸೋಲೆ ಗೆಲುವಿನ ಮೆಟ್ಟಿಲು ಅಂತೇಳಿ ಹಿರಿಯರು ಹೇಳ್ತಾರೆ.
ಓಕೆ.
ಒಂದು ಎಕ್ಸಾಮ್ ಓದಿರ್ಬೋದು, ಎರಡು ಎಕ್ಸಾಮ್ ಓದಿರ್ಬೋದು, ಮೂರು ಎಕ್ಸಾಮ್ ಓದಿರ್ಬೋದು. ಅದರಿಂದಾಗಿ ನನ್ನ ಗುರಿ ಒಂದು ಫಿಕ್ಸ್ ಮಾಡಿಕೊಂಡಾಗ ಅದು ಯಾವುದೇ ಎಕ್ಸಾಮ್ ಫೇಲ್ಯೂರ್ ಆದರೂ ಕೂಡ ನಾನೇ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡಿಕೊಂಡ್ರೆ ಎಷ್ಟು ಮಾರ್ಕ್ಸಲ್ಲಿ ನಾನು ಹೊರಗಿದ್ದೀನಿ, ನೆಕ್ಸ್ಟ್ ಎಕ್ಸಾಮ್ಗೆ ಎಷ್ಟು ಪಿಕಪ್ ಮಾಡ್ಕೋಬೇಕು, ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದೀನಿ ಅನ್ನೋದನ್ನು ಪಿಕಪ್ ಮಾಡಿಕೊಂಡು ಪ್ರಾಪರ್ ಗೈಡ್ಲೈನ್ಸನ್ನು ತೆಗೆದುಕೊಂಡ್ರೆ ಅವನು ಯಾವುದೇ ರೀತಿಯಾಗಿ ತನ್ನ ಗುರಿನ ಸಾಧಿಸೋದಕ್ಕೆ ಅವಕಾಶ ಆಗೇ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ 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 ಡಿಸ್ಕರೇಜ್ ಆಗಬೇಡ.
ಬಟ್ ಡಿಸ್ಕರೇಜ್ ಆಗೋದು ಬೇಕಾಗಿಲ್ಲ. ಡಿಸ್ಕರೇಜ್ ಆಗಬಾರ್ದು, ಜೊತೆ ಬೇರೆಯವ್ರಿಗೆ ನಾವು ಕಂಪೇರ್ ಮಾಡ್ಕೋಬಾರ್ದು. ಅದೊಂದು ನಮ್ಮ ವಿದ್ಯಾರ್ಥಿಗಳಿರೋದು, ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳ್ಳೋದು, ಜೊತೆಗೆ ಓವರ್ ಕಾನ್ಫಿಡೆನ್ಸ್ ಅನ್ನೋದು.
ಹಾಂ ಹಾಂ ಹ್ಞೂ ಹ್ಞೂ
ಕಾನ್ಫಿಡೆನ್ಸ್ ಇರಬೇಕೆ ಹೊರತು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನಲ್ಲಿ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು.
ಓವರ್ಕಮ್.
ಓವರ್ ಕಾನ್ಫಿಡೆನ್ಸ್ನೇ ನಮ್ಮ ಮೊದಲ ಶತ್ರು ಅನ್ನೋದು ನನ್ನ ಭಾವನೆ.
ಹ್ಞೂ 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 ಹ್ಞೂ
ಯಾಕೆ ನಮ್ಮಲ್ಲೇ ಬೆಂಗಳೂರಿನಲ್ಲಿ ಚನ್ಕೇಶವ ಅಂತೇಳಿ ಅವರು ಕೋರ್ಟ್ನಲ್ಲಿ FDA ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಅಲ್ಲಿಂದ ಬಂದು ಕ್ಲಾಸಸ್ಗೆ ಓಡ್ ಬರ್ತಾಯಿದ್ರು. ಅದೇ ಜೊತೆಯಲ್ಲಿ ಇನ್ನೊಬ್ಬರು ಬರ್ತಾಯಿದ್ರು, ರಂಗಪ್ಪ ಅಂತೇಳಿ. ಆ ಹುಡುಗನೂ ಕೂಡ ಒಂದು ಹುದ್ದೆನಲ್ಲಿದ್ದರು. ಇಬ್ಬರು ಕೂಡ ಅಪಿಯರ್ ಆದರು. ಇವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದರು, ಅಸಿಸ್ಟೆಂಟ್ ಕಮಿಷನರ್ ಆದರು.
ಹ್ಞೂ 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 ಹ್ಞೂ
ಅದರಿಂದಾಗಿ ಯಾವುದಾದ್ರು ಒಂದು ಹುದ್ದೆನ ನಾವು ರೀಚ್ ಆಗಲೇಬೋದು.
ಹ್ಞೂ
ಬಟ್ ಅವರು ನನಗೆ ಒಂದು ಹುದ್ದೆ ಇದೆ ಅಂತೇಳಿ ಅದರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದರೆ ಉನ್ನತ ಹುದ್ದೆಗೆ ಹೋಗೋಕೆ ಆಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಅದರಿಂದಾಗಿ ನಾನು ಹೇಳೋದು ಇಷ್ಟೇ, ಯಾವುದೇ ಪರೀಕ್ಷೆಯಲ್ಲಿ ಸ್ವಲ್ಪ ಅಂತರಗಳಿಂದ ನೀವು ಹೊರಗುಳಿದ್ರೂ ಕೂಡ ಕಾನ್ಫಿಡೆನ್ಸನ್ನು ಕಳ್ಕೊಬೇಡಿ. ಆ ಸೋಲೆ ಗೆಲುವಿನ ಮೆಟ್ಟಿಲು ಅಂದ್ಕೊಂಡು ನಾವು ಎಲ್ಲಿ ವೀಕ್ ಇದ್ದೀವಿ ಅದನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು ಎಲ್ಲ ಸಬ್ಜೆಕ್ಟನ್ನು ಒಂದೇ ಆ್ಯಂಗಲ್ನಲ್ಲಿ ಓದಬಾರ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸಬ್ಜೆಕ್ಟನ್ನು ಒಂದೇ ಆ್ಯಂಗಲ್ನಲ್ಲಿ ಓದಬಾರ್ದು ಅನ್ನೋದು ನನ್ನ ಒಂದು ಸಜೆಷನ್ನು.
ಓಕೆ. ಈಗ ವಿಶ್ವನಾಥ್ ಸರ್ ಕರೆಸೋ ಮೂಲಕ 3 ಪುಸ್ತಕಗಳನ್ನು ನಮ್ಮ ರಾಜ್ಯದ ಯುವಕರಿಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಒಂದು ಭಾರತ ಸಂವಿಧಾನ ಮತ್ತು ಸರ್ಕಾರ, HD Vishwanath sir ಅವ್ರದ್ದು. ಇದು ನಿಮಗೆ ಪುಸ್ತಕಾಲಯಗಳಲ್ಲಿ ಮತ್ತು ಆನ್ಲೈನ್ ಬುಕ್ ಸ್ಟೋರ್ಗಳಲ್ಲೂ ಅವೈಲಬಲ್ ಇರುತ್ತೆ, ತಗೋಬೋದು. ಜೊತೆಗೆ ಸರ್ ಹೇಳಿದರು ಆಧುನಿಕ ಭಾರತ ಇತಿಹಾಸ, ಇಂಡಿಯನ್ ಹಿಸ್ಟ್ರಿ ಕವರ್ ಮಾಡೋದು ತುಂಬ ಕಷ್ಟ. ಸರ್ದು PG ಕೂಡ ಹಿಸ್ಟ್ರಿನೇ ಇರೋದ್ರಿಂದ ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಈ ಪುಸ್ತಕ. ಭಾರತದ ಆಧುನಿಕ ಭಾರತ ಇತಿಹಾಸ 3rd edition ಇದೆ. ಇದನ್ನು ಕೂಡ ಯಾರು ಹೊಸದಾಗಿ ತಗೋತಾ ಇದ್ದೀರಿ ತಗೋಬೋದು. ಆ್ಯಂಡ್ IAS ಪರೀಕ್ಷೆಗೆ ಸಿದ್ಧರಾಗೋರು, KAS ಪರೀಕ್ಷೆಗೆ ಸಿದ್ಧರಾಗೋರು, ಉನ್ನತ ಪರೀಕ್ಷೆಗೆ ಸಿದ್ಧರಾಗೋರು, UPSCಯ ಎಲ್ಲ ಪ್ರಶ್ನೆಗಳು 1979 2023 ಕನ್ನಡಕ್ಕೆ ಭಾಷಾಂತರಿಸಿ ಅದಕ್ಕೆ ಉತ್ತರವನ್ನು ವಿವರಣಾತ್ಮಕ ಕೊಡಲಾಗಿದೆ. ಇದನ್ನು ಕೂಡ ಉಪಯೋಗಿಸ್ಕೋಬೋದು. ಜೊತೆಗೆ ಮಂಡ್ಯದಲ್ಲಿ ಕೋಚಿಂಗ್ ಸೆಂಟರ್ ಇರೋ ವಿಷಯ ಕೂಡ ಖುಷಿ ಪಡುವಂಥ ವಿಷಯ. ಸರ್, ಈಗ ಎಲ್ಲಿ ಸಂಪರ್ಕಿಸಬೇಕು ಅಂತ ನಾನು ಕೇಳ್ತೀನಿ. ಅಲ್ಲಿ ಹೋಗಿ ನಿಯರ್ ಬೈ ವಿದ್ಯಾರ್ಥಿಗಳು ಉಪಯೋಗ ಪಡ್ಕೊಳ್ಳಿ. ಎಲ್ಲಿ ಸರ್ ಕಾಂಟ್ಯಾಕ್ಟ್ ಪ್ಲೇಸ್?
ಸರ್, ಮಂಡ್ಯದಲ್ಲಿ ಅದು ಆದರ್ಶ ಸ್ಕೂಲ್ ಅಂತಿದೆ.
Adarsh Adarsh ಸ್ಕೂಲಿನ ಭಾಗ.
ಆದರ್ಶ ಸ್ಕೂಲ್ ಹಿಂಭಾಗ ಬರುತ್ತೆ, ಕಾರಸವಾಡಿ ರಸ್ತೆ ಅಂತೇಳಿ.
ಹಾಂ ಸರ್.
ನನ್ನ ನಂಬರ್ಗೆ ಅವ್ರು ಫೋನ್ ಮಾಡಿದ್ರೆ ಯಾರು ಬೇಕಾದ್ರೂ ಕೂಡ ಅಲ್ಲಿ ಬಂದು ಅಡ್ಮಿಷನ್ ಆಗ್ಬೋದು.
ಹಾಂ ಸರ್. ಓಕೆ
ವೆಲ್ ಫೆಸಿಲಿಟೀಸ್ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಉತ್ತಮ ಕಟ್ಟಡ ಇದೆ, ಸೌಲಭ್ಯ ಇದೆ. ಲಾಸ್ಟ್ ಕೋವಿಡ್ ಟೈಮಲ್ಲಿ ಒಬ್ಬ ಗದಗಿಂದ ಬಂದಂಥ ಸ್ಟೂಡೆಂಟು ವಿತೌಟ್ ಫೀಸು ಅವನಿಗೆ ಫ್ರೀಯಾಗಿ ಅವಕಾಶ ಕೊಟ್ವಿ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೆಲೆಕ್ಷನ್ ಆಗಿ ಮೈಸೂರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ, ಮೈಲಾರಿ ಅಂತೇಳಿ, ಗದಗ ಜಿಲ್ಲೆಯ ಹುಡುಗ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕೋವಿಡ್ ಟೈಮಲ್ಲಿ ಬಂದಂಥವ್ರು. ಭಾಳ ಖುಷಿಯಾಗುತ್ತೆ ನಮಗೆ. ಅದರಿಂದಾಗಿ ನೀವು ಕೂಡ ಲಕ್ಷಾಂತರ ರೂಪಾಯಿ ಕೊಟ್ಟು ಅಥವಾ ಸಾವಿರಾರು ರೂಪಾಯಿ ನಮಗೆ ಬರ್ಡನ್ ಆಗುತ್ತೆ ಅನ್ನೋದಕ್ಕಿಂತ ನಮ್ಮ ಸಂಸ್ಥೆಗೆ ಬಂದರೆ ಉತ್ತಮವಾದಂಥ ವಾಚನಾಲಯ ಇದೆ, ಗ್ರಂಥಾಲಯ ಇದೆ, ಕಂಪ್ಯೂಟರ್ ಇದು ಕೋರ್ಸು ಕೂಡ ಇದೆ, ಹಾಗೆಯೇ ಅತ್ಯುತ್ತಮ ತರಗತಿ ಇದೆ, ಹಾಗೆ ವಸತಿ ಸೌಲಭ್ಯವೂ ಕೂಡ ಇದೆ. ನೀವು ಇದನ್ನು ಬಳಸ್ಕೊಳ್ಳಿ ಅಂತೇಳಿ ನನ್ನ ಮಂಡ್ಯ ಕೃಷಿ ಸರ್ವೋದಯ ಟ್ರಸ್ಟ್ನ ಪರವಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತೇನೆ. ನನ್ನ ಸಂಪರ್ಕಿಸೋದಕ್ಕೆ ಬೇಕಾದರೆ ಫೋನ್ ನಂಬರ್ ಕೂಡ ನಾನು ಹೇಳ್ತೀನಿ
ಡಿಸ್ಪ್ಲೇನಲ್ಲಿ ಹಾಕ್ತೀವಿ ಸರ್, ಕೆಳಗಡೆ ಡಿಸ್ಪ್ಲೇನಲ್ಲಿ ಹಾಕ್ತೀವಿ. ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಅಲ್ಲಿ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಡ್ರೆಸ್ಸು ಮತ್ತು ಅದಕ್ಕೆ ಬೇಕಾದ ಗೂಗಲ್ ಮ್ಯಾಪ್ ಕೂಡ ಲಿಂಕ್ ಹಾಕಿರ್ತೀವಿ, ಉಪಯೋಗಿಸ್ಕೊಳ್ಳಿ. ಬೇರೆ ಕಡೆಯಿಂದ ಬಂದಿರೋರ್ಗೂ ಕೂಡ ಹೇಳಿದ್ರೆ ಸರ್, ಒಂದು 60 ಜನಕ್ಕೆ 30 ಜನ ಹೆಣ್ಮಕ್ಳು, 30 ಜನ ಗಂಡು ಮಕ್ಕಳಿಗೆ ಕೂಡ ಹಾಸ್ಟೆಲ್ ಫೆಸಿಲಿಟಿ ಇದೆ, ಯೂಸ್ ಮಾಡ್ಕೊಳ್ಳಿ. ಶಿಕ್ಷಣದ ಕ್ರಾಂತಿ ಹೀಗೆಲ್ಲ ನಡೀತಾ ಇದ್ದಾಗ ನಮಗೂ ಸಂತೋಷ ಆಗುತ್ತೆ. Thank you so much sir. ಏನಾದರೂ last word sir?
sir. Last word, ಇವತ್ತು ನನಗೆ ಅವಕಾಶ, ಅದರಲ್ಲೂ ನನ್ನ ಮಂಜುನಾಥ್ ಸರ್ನ ಖುದ್ದಾಗಿ ಭೇಟಿ ಮಾಡಬೇಕು ಅನ್ನೋದು ಅಲ್ಲೇ 3-4 ವರ್ಷಗಳ ಕನಸಾಗಿತ್ತು. ಬಟ್ ಅದಕ್ಕೆ ಇವಾಗ ಅವಕಾಶ ಬಂದಿದೆ.
ಹಾಂ ಹಾಂ sir,
ಅದರಲ್ಲೂ ನೀವು ನಿಮ್ಮನ್ನು ಭೇಟಿ ಮಾಡೋದು ಕೂಡ ಭಾಳ ಸಂತೋಷ. ಹಾಗೆ ಭೇಟಿ ಮಾಡಿದ ತಕ್ಷಣದಲ್ಲಿ ಬುಕ್ ಬಗ್ಗೆ ಒಂದು ದಿನ ವೀಡಿಯೋ ಮಾಡೋಣ ಅಂತ ಹೇಳಿದ್ರೆ ನನಗೆ ಇನ್ನಷ್ಟು ಸಂತೋಷ ಕೊಡ್ತು. ಯಾಕೆಂದರೆ ಯಾವುದೇ ಒಬ್ಬ ವ್ಯಕ್ತಿನ ಗುರುತಿಸುವ ಒಂದು ವಿಶಾಲ ಮನೋಭಾವ ಇದೆಯಲ್ಲ, ಅದು ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥದ್ದು. ನಿಜವಾದ ಮಾನವೀಯತೆ ಮತ್ತು ಮನುಷ್ಯತ್ವ ಗುಣ ಅದು ನಿಮ್ಮಲ್ಲಿದೆ ಸರ್.
thank you sir,
ಅದರಿಂದಾಗಿ ನಾನಿವತ್ತು ನಿಮಗೆ ಆಭಾರಿಯಾಗಿದ್ದೇನೆ. ನನ್ನ ವೃತ್ತಿ ಜೀವನದ ಈ ಒಂದು ಪುಸ್ತಕಗಳನ್ನು ಈ ನಾಡಿಗೆ ಪರಿಚಯ ಮಾಡಿಕೊಡುವಲ್ಲಿ ನಿಮ್ಮ ಒಂದು ಪಾತ್ರ ಕೂಡ ಭಾಳ ಮುಖ್ಯವಾಗಿದೆ. ಅದರಿಂದಾಗಿ ಇವತ್ತು ನನ್ನನ್ನು ಕರೆಸಿ ಈ ಒಂದು ವೇದಿಕೆಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಮಗೆ ಅರ್ಪಿಸ್ತೀನಿ sir.
thank you sir. ನಿಮ್ಮ ಸೇವೆ ಇನ್ನಷ್ಟು ಮುಂದುವರಿಲಿ, ಪುಸ್ತಕ ಜಗತ್ತಿಗೆ ಇನ್ನಷ್ಟು ಪುಸ್ತಕಗಳು ನಿಮ್ಮಿಂದ ರಚನೆ ಆಗಲಿ, ಮತ್ತು ಮಂಡ್ಯದಲ್ಲಿ ನಿಮ್ಮ ಕ್ರಾಂತಿ ಏನಿದೆ ಅದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹಾರೈಸ್ತೀನಿ ಸರ್. ನಮಸ್ಕಾರ.
ನಮಸ್ಕಾರ sir, thank you.
Thank you sir.
ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾರತ ಸಂವಿಧಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು ಅಧ್ಯಯನ ಮಾಡಬೇಕಾದ ಪುಸ್ತಕ. ಸ್ಪರ್ಧಾರ್ಥಿಗಳೇ ನಮಸ್ಕಾರ. ನನ್ನ ಹೆಸರು HD Vishwanath from Mandya. ನಾನು ಕಳೆದ 17 ವರ್ಷಗಳಿಂದ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಈ ಅನುಭವದ ಹಿನ್ನೆಲೆಯಲ್ಲಿ ನಾನು ಭಾರತ ಸಂವಿಧಾನ ಮತ್ತು ಸರ್ಕಾರ ಎಂಬ ಪುಸ್ತಕವನ್ನು ರಚಿಸಿದ್ದು, ಪ್ರಸ್ತುತ 10ನೇ ಪರಿಷ್ಕೃತ ಆವೃತ್ತಿ ಹೊರಹೊಮ್ಮಿದೆ. ಈ ಪುಸ್ತಕದ ವಿಶೇಷತೆ ಏನೆಂದರೆ, ಈ ಪುಸ್ತಕದ ಪ್ರತಿ ಅಧ್ಯಾಯದ ಅಂತ್ಯದಲ್ಲಿ IAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ನೀಡಲಾಗಿದೆ. ಅದರ ಜೊತೆಗೆ ಈ ದೇಶದ ಪ್ರತಿಯೊಬ್ಬ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಸಂಪೂರ್ಣ ಜೀವನ ಚರಿತ್ರೆಯನ್ನು, ಹಾಗೆಯೇ ಸುಪ್ರೀಂ ಕೋರ್ಟ್ನ ಪ್ರಮುಖ ಮಹತ್ವದ ತೀರ್ಪುಗಳು, ಭೂ ಸುಧಾರಣಾ ಕಾಯ್ದೆಗಳು, ಅಪರಾಧ ನ್ಯಾಯವ್ಯವಸ್ಥೆಯ ಸುಧಾರಣೆ, ರಾಷ್ಟ್ರಧ್ವಜ ಸಂಹಿತೆ 2002, ಸಹಕಾರ ಸಂಘಗಳ ಕಾಯ್ದೆ, ನಾಗಮೋಹನ್ ದಾಸ್ ವರದಿ, 14 ಮತ್ತು 15ನೇ ಹಣಕಾಸು ಆಯೋಗಗಳ ವರದಿಗಳು, ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ವರದಿ, PM CARES ನಿಧಿ, ಚುನಾವಣಾ ಬಾಂಡ್ ಯೋಜನೆ, ನಾರಿ ಶಕ್ತಿ ವಂದನ್ ಅಧಿನಿಯಮ, ಹೀಗೆ ಹಲವು ನೂತನ ಪರಿಕಲ್ಪನೆಗಳನ್ನು ಈ ಒಂದು ಪುಸ್ತಕದಲ್ಲಿ ಸೇರ್ಪಡೆಗೊಳಿಸಿದ್ದು, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು ಇಂದೇ ಈ ಪುಸ್ತಕವನ್ನ ಖರೀದಿಸಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿ. ನಮಸ್ಕಾರ.